ಮಗಳು ಮರಿಯನ ಕಾಣುವುದಿಲ್ಲ, ಮಗಳು ಮರಿಯನ ಕಾಣುವುದಿಲ್ಲ, ನಿನಗೆ ಅವಮಾನಗೈದವರು ಯಾರು ಹೇಳು ಎನ್ನಡ.
ಯಾರು? ಓ ಮಗ,
ಅಮ್ಮ ಅಮ್ಮ
ಓ ಮಗ,
ಅಮ್ಮ
ಇಲ್ಲಿ ಬಾರ. ಏ ಹೇ ಸತ್ತಾಗ ಇಲ್ಲಿ ಬಾರ ನೀನು ಹೆಣ ತೆಗಿಯ.
ಎಂತಾದ್ ಗುರುಗಳೇ,
ಇದೆಂತ ಹೊಮ್ಮೆ ಅಂತ ಎಂತ ಐತೆ?
ಎಂತಾಯ್ತು ಗುರುಗಳೇ?
ಬಹುಶಃ ಕೊಡಕ್ಕೆ ಚಳಿ, ಸೆಕೆ ಹೆಚ್ಚಾಯ್ತು, ಚಳಿಯ
ಶಕ್ತಿ ಮಾರ್.
ಅಲ್ಲ, ಇದು ಬಟ್ಟೆ ಸರಿ ಕುಡ್ಕಿ ಹಾಕೊಳ್ಳಿಲ್ಲ ಎಂತ ಕಟ್ಟಿತ್ತು ಈಗ ಒಳಗೆ.
ಹಾ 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 ಅವನ್ ಮನುಷ್ಯನು ಹಾಂಗಿನಾನೆ ಅವ.
ಎಂತ ಮಾಡೋದು, ಅವನಿಗೆ ಜಾಗ ಸಿಕ್ಕುದೇ ಅಲ್ಲಿ.
ಎಲ್ಲ ಆಯ್ತಲ್ಲ.
ಮಗಳ, ಯಾವಾಗಲೂ ಬರುವಾಗ ನಗಾಡ್ತಾ ಬರುವ, ಆದ್ರೆ ಇವತ್ತು ಬರುವಾಗ ಅಳ್ತಾ ಇದ್ದೀಯ. ನಿನ್ನ ಕಣ್ಣಿನಲ್ಲಿ ಕಣ್ಣೀರು.
ಕಣ್ಣಲ್ಲೇ ಬರೋದು ಗುರುಗಳೇ ಕಣ್ಣೀರು.
ಮತ್ತೆ ಬೇರೆ ಬರ್ತಾನೆ. ಮಗಳೇ, ಯಾಕೆ ಅಳ್ತಾ ಇದ್ದೀಯ?
ಅಮ್ಮ
ಏನಾಯ್ತು? ಯಾರು ಏನು ಮಾಡಿದ್ರು ಹೇಳ.
ಅಮ್ಮ, ನನಗವ ಮೋಸ ಮಾಡಿದ ಅಮ್ಮ, ಮೋಸ ಮಾಡಿದ.
ಮೂರು ಕಾಸಿನವನೇ
ಜನಕನ ಜಾಡ ಬೇಕು ನಂಗೆ ಲಾಡ.
ಲಾಡ ಹೊಡಿ ಮಾಡಿ ತೆಗಿತೇನೆ ಮಗನೇ. ಏನ್ ಮಾಡಿದೆ? ನನ್ನ ಮಗಳಿಗೆ ಕೊಟ್ಟು ತಿಂಡಿ ತಕೊಂಡ್ಯಾ? ಏನ್ ಮಾಡಿದೆ ಅವಳಿಗ?
ಗುರುಗಳೇ, ನಾನವನಲ್ಲ, ನಾನವನಲ್ಲ, ನಾನವನಲ್ಲ,
ಹೇಳ. ಅದ್ನೇ ಹೇಳುದೇ ಬೇಡ, ನೀ ಅವನಲ್ಲ, ಅದ್ನ ಹೇಳುದಿಲ್ಲ.
ಅವಳು.
ಮಗಳೇ, ಓ ಇವನ ಮೋಸ ಮಾಡಿದೆ ಮತ್ತೆ ಯಾರ ಯಾರ
ಅಮ್ಮ, ಅವನಲ್ಲಮ್ಮ, ಅವ ಮೋಸ ಮಾಡಿದಮ್ಮ.
ಯೋ ಮಹೇಶ, ನಿನ್ನ ಚೆಂಡಿ ತಗೊಂಡು ಮುಂದೂರ್ತಿ ಬೆಟ್ಟಿಗ ಬಾ ಇಲ್ಲಿ ಬಾ. ನೀನು ಮೋಸ. ಇವ್ರ ಹಳೆಯರ ಹಳೆ ಹೌದೇ ಪಾಪ, ಅವರೇ ತಲೆ ಬಿಸಿಗಿದ್ರು. ಓ ಇವ್ರ ಅವ್ರ ತಲೆ ಬಿಸಿ, ಅವ್ರ ಶಾಕಿ ಕೂಗಂ ಗಡಿಯ.
ಅಮ್ಮ, ಅವ್ರು ಯಾರು ಅಲ್ಲಮ್ಮ, ನನ್ನ ಪಾಲಿಗೆ ಮೋಸ ಮಾಡಿದಂತ ವ್ಯಕ್ತಿ ಹೃದಯ ನಮ್ಮ ಹೃದಯ.
ಓ ಮತ್ತೆ ಯಾರ? ಹಾ, ಹೃದಯನ ಏನು ಮಾಡಿದ?
ಹೌದಮ್ಮ, ಆವತ್ತು ಸಂಕ್ರಾಂತಿಯ ಉತ್ಸವದಂದು ನನ್ನ ನಾಟ್ಯವನ್ನ ನೋಡಿ ಮನಪೂರ್ವಕವಾಗಿ
ಬಂದಿದ್ದಾನೆ. ಹಾ
ಹಾ
ಹಾ,
ಹಾರವನ್ನ ನನ್ನ ಕರಕ್ಕೆ ನಿತ್ತವನಲ್ವೇ?
ಗೊತ್ತಾಯ್ತು.
ಎಂತ ಗುರುಗಳೇ?
ಖರ್ಚಿಗಿಲ್ದೆ ಹಾರ ತಕ ಹೋತೆ ಕಂಡ ತಕೋನ
ಇಲ್ಲಮ್ಮ,
ಮತ್ತೆ
ಮತ್ತೆ ಎಂತ ಮಗ?
ಆದ್ರೆ ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಆತನನ್ನ ತಡೆದಿದ್ದೇನೆ.
ಹಾ
ಹಾ
ಅಮ್ಮ, ನಮ್ಮ ಈರುವರ ಕಣ್ಣುಗಳು ಒಂದಾಗಿ ಹೋಯಿತು, ಮನಸ್ಸು ಮನಸ್ಸು ಒಂದಾಗಿ ಹೋಯಿತು.
ಹ್ಮ್ ಹಾ ಹಾ,
ನಮ್ಮ ಈರುವರಲ್ಲಿ ಪ್ರೇಮಾಂಕುರವೇ ಹುಟ್ಟಿತಮ್ಮ, ಪ್ರೇಮಾಂಕುರವೇ ಹುಟ್ಟಿತು.
ಓಹೋ, ನೀವು ಸಾಯ್ತ ತಡ ಎಂತ ಆಯ್ತಾ?
ಗುರುಗಳೇ, ಈಗ ಪ್ರೇಮ್ನ ಆಂಕರ್ ಅನುಶ್ರೀ ಅಲ್ದ?
ಹಾ, ಅವಳಿಗೆ ಪುರ್ಸೊತ್ತಿಲ್ಲ, ಇವಳು ಹಾತಾಳ.
ಹಾ ಹೌದಾ?
ಎಂತ ಹೇ ಹೌದಾ?
ಮತ್ತೆ ಎಂತ?
ಅದಲ್ಲ, ಅವರಿಬ್ಬರಲ್ಲಿ ಆದದ್ದೇನು?
ಏನ
ಅವಳಿಗೆ ಪ್ರೇಮ ಹಾಂಪರ್ಸತ್.
ಹ್ಯಾಪಿ.
ನಿನ್ನೆ ಯಾವ್ದಾದ್ರು ಭೂತ ಹಾಪರ್ಸ್ಕ ಮಗನೇ.
ಅಮ್ಮ ಅಷ್ಟೇ ಅಲ್ಲ, ಮದುವೆ ವಿಚಾರವನ್ನ ಕೇಳಿಕೊಂಡೆ, ಸಂತೋಷದಿಂದ ಒಪ್ಪಿದ್ರು.
ಮಗಳೇ, ಹಾ ಹ್ಮ್ ಹ್ಮ್
ಒಳ್ಳೆ
ಮರೆಮಾಚೆಗೋಸ್ಕರವಾಗಿ ಕರದ ಮೇಲೆ ಕರವನ್ನಿಟ್ಟು ಭಾಷೆಯನ್ನ ಕೊಟ್ರು.
ಒಳ್ಳೆ
ಒಳ್ಳೇದು ಒಳ್ಳೇದು ಒಳ್ಳೇದು
ಮದುವೆ ಆಗಬೇಕಂತಾದ ಸಂಪಿಗೆ ನಿನ್ನನ್ನೇನುದಾಗಿ ಹೇಳಿದ್ರು.
ಒಳ್ಳೆ
ಒಳ್ಳೆ
ಆದ್ರೆ
ಒಳ್ಳೆ
ಒಳ್ಳೆ
ಈ ಸಂದರ್ಭದಲ್ಲಿ ನಾನು ಕೇಳಿಕೊಂಡಾಗ
ಒಳ್ಳೆ
ಒಳ್ಳೆ
ನನ್ನನ್ನ ತಿರಸ್ಕರಿಸುವುದಕ್ಕಾಗಿ ಮುಂದಾಗ್ತಾ ಇದ್ದಾರೆ.
ಒಳ್ಳೆ
ನನ್ನನ್ನ ಮದುವೆ ಆಗದೆ ಇನ್ನೋರ್ವಳನ್ನ ಮದುವೆ ಆಗಿ ಆಗಿದ್ದಾನೆ ಹೃದಯ ಅಮ್ಮ, ಮೋಸ ಮಾಡ್ತಾ ಇದ್ದಾನೆ,
ಒಳ್ಳೆ. ಹೌದಾ? ಶಬ್ಬಾಷ್ ಮಗ, ಕೊಡು ಕೈ.
ನಿನ್ನ ಕೈ ಮುರಿದಾಕ್ತೆ ಮಗನೇ. ಅವ ಕೈ ಕೊಟ್ಟ, ನೀ ಅಂತ ಕೊಡುದು ಕೈಯ? ಅವ ಏನು ಮಾಡಿದ ನಿನಗ?
ಮೋಸ ಮಾಡಿದ ಅಮ್ಮ.
ಮೋಸ ಮಾಡಿದ್ದ, ಅದ ಕೇಳೋದ
ಹೌದಮ್ಮ.
ಕೊರಗುವ ಪರಿಗಳು ಇಲ್ಲವೇ ಇಲ್ಲ.
ಇಲ್ಲ.
ಬಿಡಿದಿಯ ಶಲ್ಯವ ಇಲ್ಲಿಗಳು.
ಮಗಳೇ, ಹೃದಯನ ಕುರಿತಾಗಿ ಅಳಬೇಡ, ಅಳುವ ಅವಶ್ಯಕತೆ ಇಲ್ಲ.
ಅಮ್ಮ ಹೌದು
ಹೃದಯನಾಗಿಯೇ ನೀನಿದ್ದಲ್ಲಿಗೆ ಬರಬೇಕು, ನಿನ್ನನ್ನು ಅವ ಮದುವೆ ಆಗಬೇಕು.
ಹೌದಮ್ಮ.
ಅಷ್ಟು ಕೆಲಸ ನಾ ಮಾಡಿಕೊಡ್ತೇನೆ.
ಹೇಗಮ್ಮ?
ಕೊಡು ಆ ಶಲ್ಯವನ್ನು ಇಲ್ಲಿ ಕೊಡ.
ಗುರುಗಳೇ, ಪ್ರಾರಂಭ ಮಾಡುವ.
ಆ ಇಲ್ಲಿ ಮುಗಿತ ಬಂದು ಪ್ರಾರಂಭ ಏನು?
ಅಲ್ಲ, ನಂದು ಈಗ ಪ್ರಾರಂಭ. ಬೇಕು ಬೇಕು ಬೇಕು, ಪ್ರಾರಂಭ ಮಾಡುವ.
ಹಾ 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 ಹಾ
ಅವ ಶಲ್ಯ, ನೀವು ಕರ್ಣ, ನಾನು Krishna. P P P P P.
P P P ಬೇರೆ, ಕೃಷ್ಣ ಅಲ್ಲ. ಹಾ ಹ್ಮ್
ಪ್ರಾರಂಭ ಮಾಡುದಾ? ಏನಯ್ಯ ಶಲ್ಯ ಬೋಪ ನಿನ್ನ ತಿತ್ತ ತಿತ್ತ
ಸಾಕು. ಎಂತ ನೀ ಎಂತ ಹೆಮ್ಮಡಿರ್ ತಮ್ಮನ ನೀನು ಕೈ ಕಾಲೆಲ್ಲ ತಿಕ್ತೆ ಅಂತ ನೀ ಗಟ್ಟಿಯಕ್ಕೆ ಹೋಗ್ಬೇಡ.
ಜಾಪ್ ಜಾಪ್.
ಇಲ್ಲೆಲ್ಲರ ಕ್ವಾಟ್ರ ಸುರೇಶ್ ಅಣ್ಣಂಗೆ ಗೊತ್ತಾ, ನೀನು ಹಿಡ್ಕಲ್ ಹೊಡಿತಾರೆ ಕಡೆಗೆ. ಅದಲ್ಲ ಏನಯ್ಯ ಶಲ್ಯ ಭೂಪ, ಅವ ಭೂಪ ನೀ ಗುಂಪ.
ಭೂಪ್ನ
ಮಗಳ, ಈ ಶಲ್ಯವನ್ನ ಕೊಡು.
ಅಮ್ಮ
ಕೊಡು ಮಗ, ಆ ಶೆಲ್ ಕೊಡು, ಗುರುಗಳಿಗೆ ಕೊಡ್ಬೇಕು.
ಅದು ನೀನು ಮಂಡಿ ಹಾಯ್ಕೊ ಮಗನೇ. ಕೊಡಿಲ್ ಕೊಡ, ಇದನ್ನು ಕೊಡ. ಹೋಗ, ಸರಿ ಊಟ ಮಾಡ, ಮನಿಕ ನಿದ್ರಿ ಮಾಡ, ಇಷ್ಟೇ ಕೆಲಸ ನಿಂಗೆ.
ಆತಂತೆ ಅಮ್ಮ.
ಹೋಗ್ ಮಗಳೇ, ಹೋಗ್ ಹೋಗ್ ಮಗಳೇ, ಒಳ್ಳೇದಾಗ್ಲಿ ಮಗಳೇ, ಶುಭವಾಗಲಿ, ಹೋಗಿ ಬಾ ಮಗಳೇ, ಹೋಗ್ ಮಗಳೇ, ಹೋಗ್.
ಅಲ್ಲಿ ಹೋಗು. ಹಾ
ಅಮ್ಮ ನನಗವ ಬೇಕಮ್ಮ.
ಓ
ಬಕ್ಕ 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 ಬಕ್ಕ.
ನೀನು ಯಾವ ಕರ್ಮಕ್ಕೆ?
ಗುರುಗಳೇ, ದಾನೆ ಹಾಕೊಂಡು ಗುರುಗಳೇ.
ಓ ಹಾ ದಾನಿ ಮಣ್ಣ ಹೂಡಿ ಇಡು, ಮಳೆಗಾಲದ ತಿಂಬ ದಾನಿಯ ಎಂತ ನಿಂಗ ಅವಳು ಮಗಳ, ನನಗೆ ಮಾತ್ರ ಮಗಳ, ನಿನಗೆ ತಂಗಿ.
ಹಾ, ಗುರುಗಳೇ ಮಗಳಾದ್ರೆ ಹಾ ಹಾ ಯಪ್ಪೋ, ಎಂತ ಚಳಿ ಗುರುಗಳೇ, ಅಬ್ಬೋ, ಚಳಿ ಅಂದ್ರೆ ಓ
ಹಿಡ್ಕೋ ಇದನ್ನ. ಎಂತದೇ ನಮಗೆ ಎಲ್ಲೆಲ್ಲಿ ನೀರಿಳಿತದೆ ಗೊತ್ತಿಲ್ಲ, ನಿಂಗೆ ಚಳಿಯ ಮಗನೇ. ನಿಂಗೆ ಚಳಿ ಯಾವುದು ಸೆಕೆ ಯಾವುದು ಗೊತ್ತಾಗೋದಿಲ್ಲ. ಅದು ಹೊತ್ಕೊಳ್ಳಿ ಕೊಡೋದಲ್ಲ, ಮಲ್ಕೊಳ್ಳಿಕ್ಕಲ್ಲ.
ಮಲ್ಕೊಳ್ಳಿಕ್ಕ ಮತ್ತೆ ಏನ್ ಮಾಡ್ಬೇಕು?
ಒಂದು ಕೆಲಸ ಮಾಡ್ಬೇಕು, ಇದನ್ನು ತಗೊಂಡೋಗಿ ಯಜ್ಞ ಕುಂಡಕ್ಕೆ ಹಾಕು.
ಹಾ
ಅದರಿಂದ ಬರುವಂತಹ ಭಸ್ಮವನ್ನು ಆದಷ್ಟು ಬೇಗ ತಕೊಂಡು ಬರ್ಬೇಕು.
ಆಯ್ತು ಗುರುಗಳೇ, ಹೋಗಿ ಬರ್ತೆ ಗುರುಗಳೇ.
ಹೋಗ್ ಹೋಗಿ ಬಾ.
ಕಟ ಕಟ ಕಾಟಂ ಪುಟಂಗಿ ಕೂಟಂ ಗಿರ್ಜಕ್ಕನ್ ಬೊಜ್ಜಂ ಗಿರ್ಜಕ್ಕನ್ ಹದಿನಾಲ್ಕರ ಸಮರದೆ
ಎಂತ ಗಿರ್ಜಾಕನ ಹದಿನಾಲ್ಕರ ಸಮರತೆ ನೀ ಅಂತ ನಾನು ವಜೆ ಮಾಡ್ತೇನೆ ನೀನೆ.
ಮಂತ್ರ ಗುರುಗಳ.
ನಿನ್ನ ಹತ್ರ ಆಗುದಿಲ್ಲ ಅದು.
ಹಾ
ಇಲ್ಕೊಡು, ನಾ ಮಾಡ್ತೇನೆ. ಹಿಡ್ಕೋ ಇದನ್ನ.
ಆಯ್ತು ಗುರುಗಳೇ.
ಓಂ ರಾಮ್ ರೀ
ಕ್ಲೀಂ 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 ಕ್ಲೀಂ. ಹಾ ಇಲ್ಲೇ ಗುರುಗಳೇ, ಇಲ್ಲೇ ನೀರು ಇಲ್ಲೇ. ಹಾ ಆನಂದ ಚಾಯೋಹ ಅಪ್ಪಕ್ಕ ದಾರಕೋಹ ನಾರಾಯಣ ರಾಮ್.
ನಿನ್ನೆ ಅಂತ ಅದು ಬೇಡ.
ಆನಂದಂಚ
ಇದೇನು ಗೊತ್ತಾಯ್ತಾ?
ಏನು ಗುರುಗಳೇ?
ವಶೀಕರಣ ಮಂತ್ರ.
ಹಾ
ವಶೀಕರಣ ಮಂತ್ರವನ್ನು ಹಾಕಿದ್ದೇನೆ.
ಹಾ ಏನ್ ಮಾಡ್ಬೇಕು ಗುರುಗಳೇ?
ಇದನ್ನ ನೀನು ಒಂದು ಕೆಲಸ ಮಾಡ್ಬೇಕು. ಹಿಡ್ಕೋ ಇದನ್ನ.
ಹಾ ಹಿಡ್ಕೊಂಡೆ.
ಇದನ್ನ ತಕೊಂಡು ಹೋಗಿ ಹೃದಯದ ಮೇಲೆ ಎಂತ ನೀನು ಬೆನ್ನು ಹುಡಿ ಮಾಡ್ತಿಲ್ವಾ?
ಹಾ
ಮಾರಿ ಸಂತಾನ ಮಂಗನ ಮಂಡಿದೆಲೆ ನೀ ಏನ್ ಮಾಡ್ತಿದ್ದೇನೆ ಏನ?
ನೀವೇ ಹೇಳುತ್ತಲ್ಲ ಗುರುಗಳೇ, ಇದನ್ನ ತಗೊಂಡೆ ಹೃದಯದ ಮೇಲೆ ಹಾಕಂದ್ರಿ.
ಹೃದಯ ಅಂದ್ರೆ ನಿನ್ನ ಹೃದಯ ಅಲ್ಲ ಮರೆಯ, ಹೃದಯ ಎನ್ನುವಂತ ವ್ಯಕ್ತಿ
ಮತ್ತೆ? ಹಾ ಅವ ಮನುಷ್ಯ ಅಲ್ಲ, ಎರಡು ಕೈ ಎರಡು ಕಾಲಿದ.
ಅಲ್ಲ, ಪ್ರಾಣಿ ಅಲ್ಲ. ನಾಲ್ಕು ಕಾಲು ನಿಮ್ಮ ಕುಟುಂಬದವರು ಮತ್ತೆ ಹೇ ಅಂತ ನಿನ್ನ ಕುಟುಂಬದವ್ರಿಗೆ ನಾಲ್ಕು ಕಾಲು ಇತ್ತ?
ಹಾ ಸರಿ ಸರಿ ಸರಿ. ಹಾ ಇಲ್ಲ, ಎರಡು ಕಾಲು.
ಹಾ, ಹೃದಯನ ಮೇಲೆ ಹಾಕಬೇಕು.
ಹಾ
ಆದಷ್ಟು ಬೇಗ ಅವನು ಇಲ್ಲಿಗೆ ಬರಬೇಕು, ಗೊತ್ತಾಯ್ತಲ್ಲ?
ಆಯ್ತು ಗುರುಗಳೇ. ಗುರುಗಳೇ ಮಂತ್ರ ಮಾಡು ಬೂದಿ ಅದಿ ಮೇಲೆ ಹಾಕೊಂಡೆ.
ಹಾ, ನಿನ್ನ ಎದೆ ಮೇಲೆ ಕಲ್ಲು ಹೊತ್ತಾಕ್ರು ಅಂತ ಹೋಗು ಹೋಗು.
ಆಯ್ತು ಗುರುಗಳೇ, ಹೋಗೇ ಬರ್ತೀನಿ.
ಹೃದಯ, ನಿನ್ನ ಕೈಯಿಂದಲೇ ನನ್ನ ಮಗಳ ಕುತ್ತಿಗೆಗೆ ಮಾಂಗಲ್ಯವನ್ನ ಕಟ್ಟಿಸದೆ ಹೋದ್ರೆ ಕಿಲ್ಲಿ ಕಿಲ್ಲಿ ಗಿರಿಜಕ್ಕ ನಾನು.